ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನೊಂದು ಫರ್ಟಿಲೈಸರ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವುದಾದ್ರೂ ಗಿಡ ಒಣಗ್ತಾ ಇದೆ ಅಥವಾ ಎಲೆಗಳು ಚೆನ್ನಾಗಿ ಬರ್ತಾ ಇಲ್ಲ, ಗಿಡದಲ್ಲಿ ಹೂವು ಬರ್ತಾ ಇಲ್ಲ ಅನ್ನೋ ಗಿಡಗಳಿಗೆ ನೀವು ಈ ಒಂದು ಫರ್ಟಿಲೈಸರ್ನ ಹಾಕಿ ನೋಡಿ, ತುಂಬಾ ಒಳ್ಳೆಯದು ಈ ಒಂದು ಫರ್ಟಿಲೈಸರು. ಮನೆಯಲ್ಲೇ ನಾವು ರೆಡಿ ಮಾಡಿಕೊಂಡು ಗಿಡಗಳಿಗೆ ಕೊಡುವಂಥದ್ದು. ಕೆಮಿಕಲ್ ಗೊಬ್ಬರಗಳನ್ನು ಕೊಡೋದಕ್ಕಿಂತ ಈ ರೀತಿಯಾದಂಥ ಗೊಬ್ಬರಗಳನ್ನ ಕೊಡೋದು ತುಂಬಾ ಒಳ್ಳೆಯದು. ಇಲ್ಲಿ ನಾನು ಮನೆಯಲ್ಲಿ ಬಳಸುವಂಥ ಒಂದು ಕಾಫಿ ಪೌಡ್ರು ಮತ್ತು ಇಪ್ಸಮ್ ಸಾಲ್ಟನ್ನು ಯೂಸ್ ಮಾಡಿ ಇವತ್ತು ಒಂದು ಫರ್ಟಿಲೈಸರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 1 ಲೀಟ್ರ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೇ 1 ಚಮಚದಷ್ಟು ನಾನು ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯೂಶ್ವಲಿ ಎಲ್ಲರ ಮನೆಯಲ್ಲೂ ಕಾಫಿ ಪೌಡ್ರ್ ಯೂಸ್ ಮಾಡ್ತಾರೆ, ಬಟ್ ಇಲ್ಲ ಅಂದರೆ 2 ಲೀಟ್ರ್ ರೂಪಾಯಿ, ಸಾರಿ, 2 ರೂಪಾಯಿದು ಒಂದು ಪ್ಯಾಕೆಟ್ ತಂದರೆ ಸಾಕಾಗತ್ತೆ. ಅದಕ್ಕೇ ಈಗ ನಾನು 1 ಸ್ಪೂನ್ನಷ್ಟು ಇಲ್ಲಿ ಇಪ್ಸಮ್ ಸಾಲ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಎರಡೂ ತುಂಬಾ ಒಳ್ಳೆಯದು. ಕಾಫಿ ಪೌಡ್ರ್ ಏನಂದರೆ pH ಲೆವೆಲ್ನ ಮೇಂಟೈನ್ ಮಾಡುತ್ತೆ. ಆಮೇಲೆ ಇದು ಗಿಡಗಳಲ್ಲಿ ಹೂ ಬರ್ತಾ ಇಲ್ಲ ಅನ್ನೋ ಗಿಡಗಳಿಗೆ ತುಂಬಾ ಒಳ್ಳೆಯದು. ಆಮೇಲೆ ಸ್ನೇಲ್ಸ್ ಎಲ್ಲ ಇರುತ್ತೆ, ಈ ಬಸವನಹುಳು ಅಂತ ಹೇಳ್ತೀವಿ, ಅದೆಲ್ಲ ಕೆಲವೊಂದು ಪಾಟ್ಗಳಲ್ಲಿ ಬಂದು ಗಿಡಗಳನ್ನ ಹಾಳು ಮಾಡ್ತಾ ಇರುತ್ತೆ. ಆ ಥರ ಗಿಡಗಳಿಗೆ ನೀವು ಈ ಒಂದು ಕಾಫಿ ಪೌಡ್ರನ್ನ ಹಾಕಿದ್ರೆ ಸ್ಮೆಲ್ಗೆ ಅದು ಬರೋದಿಲ್ಲ. ಆಮೇಲೆ ಇಪ್ಸಮ್ ಸಾಲ್ಟ್ ಕೂಡ ಅಷ್ಟೇ, ಎಲೆಗಳು ಹೆಲ್ದಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದೇನೆಂದರೆ, ಬಟ್ ನಿಮಗೆ ಮೊಗ್ಗು ಬರ್ತಾ ಇಲ್ಲ ಅಥವಾ ಮೊಗ್ಗು ಉದುರ್ತಾ ಇದೆ ಅನ್ನೋ ಗಿಡಗಳಿಗೆ ನೀವು ಈ ಒಂದು ಫರ್ಟಿಲೈಸರ್ನ ಹಾಕಿದ್ರೆ ತುಂಬಾ ಹೆಲ್ಪ್ಫುಲ್. ಇದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು 1 ಗಂಟೆ ಬಿಟ್ಟು ಇದನ್ನು ಫರ್ಟಿಲೈಸರ್ನ ನೀವು ಗಿಡಗಳಿಗೆ ಕೊಡ್ಬೋದು. ಇಲ್ಲ ಅಂದರೆ ಒಂದು ದಿನ ಬಿಟ್ಟು ಕೂಡ ಕೊಡ್ಬೋದು. ನಾನಿಲ್ಲಿ 1 ಡೇ ಬಿಡ್ತಾ ಇದ್ದೀನಿ, ಬಿಟ್ಟು ಆಮೇಲೆ ಕೊಡ್ತೀನಿ ನಾನು ಇದನ್ನು. ಇದಕ್ಕೆ ಮತ್ತೆ ಬೇರೆ ಏನು ಪ್ಲೇನ್ ವಾಟರ್ನ ಸೇರಿಸೋ ಅವಶ್ಯಕತೆ ಇಲ್ಲ. ಈಗೇನು ನಾವು ಇದಕ್ಕೆ ಸೇರಿಸಿದ್ದೀವಲ್ಲ, ಇದನ್ನು ಹಾಗೆ ನಾನು ಒಂದು ದಿನ ಬಿಡ್ತೀನಿ. ಒಂದು ದಿನ ಬಿಟ್ಟಾದಮೇಲೆ ಇದು ಕಾಫಿ ಪೌಡ್ರು ಆಮೇಲೆ ಎಪ್ಸಮ್ ಸಾಲ್ಟ್ ಏನಿದೆ ನೀರಲ್ಲಿ ಚೆನ್ನಾಗಿ ಬೆರೆತ್ಕೊಂಡಿರುತ್ತೆ. ಅದನ್ನು ನಾವು ನೆಕ್ಸ್ಟು ಕೊಡಬೇಕಷ್ಟೇ. ಕೊಡಬೇಕಾದ್ರೂ ಕೂಡ ನೀವು ನೀರನ್ನು, ನೀವು ಫರ್ಟಿಲೈಸರ್ನ ಹಾಕ್ತಾ ಇರಬೇಕಾದ್ರೆ ಮಣ್ಣು ಸ್ವಲ್ಪ ಡ್ರೈ ಆಗಿರಬೇಕು, ಅಂದರೆ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಫರ್ಟಿಲೈಸರು. ಇದನ್ನು ನಾನು ಒಂದಿನ ಈಗ ಬಿಡ್ತೀನಿ. ಇದನ್ನು ನೀವು ವಾಟರ್ ಬಾಟ್ಲಲ್ಲಿ ಹಾಕಿ ಇಡ್ಬೋದು ಅಥವಾ ಇದೇ ರೀತಿಯಾಗೂ ಕೂಡ ಇಡ್ಬೋದು. ಈಗ ನೋಡಿ, 1 ಡೇ ಆದಮೇಲೆ ಕಲರ್ ಈ ರೀತಿಯಾಗಿ ಚೇಂಜ್ ಆಗಿದೆ. ಈಗ ನಾನು ಇದನ್ನು ಗಿಡಗಳಿಗೆ ಕೊಡ್ತಾ ಇದ್ದೀನಿ. ನೀವು ಯಾವ ಗಿಡಕ್ಕಾದರೂ ಕೊಡ್ಬೋದು. ಶೋ ಪ್ಲ್ಯಾಂಟ್ಸು, ತರಕಾರಿ ಗಿಡಗಳು, ಆಮೇಲೆ ಹೂವಿನ ಗಿಡಗಳು, ಎಲ್ಲ ಗಿಡಗಳಿಗೂ ಇದು ಒಂದಲ್ಲ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹೂವಿನ ಗಿಡಗಳಿಗೆ ಹೂ ಬರೋದಕ್ಕೆ, ಆಮೇಲೆ ಮೊಗ್ಗು ಉದುರದೇ ಇರೋದಾಗೆ ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೆಲವೊಂದು ಗಿಡಗಳು ಗ್ರೋತ್ ಆಗ್ತಾ ಇರಲ್ಲ, ಎಲೆಗಳು ಚೆನ್ನಾಗಿ ಬರ್ತಾ ಇರಲ್ಲ, ಅಂಥ ಗಿಡಗಳಿಗೂ ಇದನ್ನು ಹಾಕ್ಕೋಬೋದು ನೀವು.
ಇನ್ನು ನೆಕ್ಸ್ಟು ಶೋ ಪ್ಲ್ಯಾಂಟ್ಸ್ಗೂ ಕೂಡ ತುಂಬಾ ಒಳ್ಳೆಯದಿದು. ಎಲೆಗಳು ಬರುವಂತಹ ಗಿಡಗಳಿಗಂತೂ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ತುಳಸಿ ಗಿಡಕ್ಕೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಮಣ್ಣನ್ನು ನಾನು ಮೇಲೆ ಕೆಳಗಡೆ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಇದಕ್ಕೆ ಫರ್ಟಿಲೈಸರ್ನ ಕೊಡ್ತೀನಿ. ಈ ಗಿಡಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನೀವು ಫರ್ಟಿಲೈಸರ್ನ ಕೊಡಬೇಕು. ಈಗ ಇದನ್ನು ಒಂದು ಸಾರಿ ಕೊಟ್ಟ ಮೇಲೆ ಒಂದು ತಿಂಗಳಾದಮೇಲೆ ನೀವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಪದೇ ಪದೇ ಗಿಡಗಳಿಗೆ ಈ ಒಂದು ಫರ್ಟಿಲೈಸರ್ನ ಹಾಕಕ್ಕೆ ಹೋಗಬೇಡಿ, ಒಂದು ಸಾರಿ ಸ್ವಲ್ಪ ಕೊಟ್ಟರೆ ಸಾಕಾಗತ್ತೆ ಇದು. ಇದರಲ್ಲಿ ಕಾಫಿ ಪೌಡ್ರು, ಇಪ್ಸಮ್ ಸಾಲ್ಟ್ ಎರಡೂ ಇರೋದ್ರಿಂದ ನೀವು ಆದಷ್ಟು ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ನೀವು ಈ ಒಂದು ಫರ್ಟಿಲೈಸರ್ನ ಹಾಕಿ. ಇಲ್ಲಿ ಎಲೆ ಬಳ್ಳಿ ನೋಡಿ, ನನ್ನ ಗಿಡದಲ್ಲಿ ನೈಟ್ರೋಜನ್ ಬೇಕಾಗಿರುವಂಥ ಗಿಡ ಇದು. ಬರೀ ಎಲೆಗಳು ಮಾತ್ರ ಬೆಳೆಯುತ್ತೆ. ಇದಕ್ಕೆ ಕಾಫಿ ಪೌಡ್ರು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನೈಟ್ರೋಜನ್, ಫಾಸ್ಫರಸ್ ಎಲ್ಲ ಇರುತ್ತೆ. ಆಮೇಲೆ ಇಪ್ಸಮ್ ಸಾಲ್ಟಲ್ಲೂ ಕೂಡ ಅಷ್ಟೇ ಎಲೆಗಳ ಗ್ರೋತ್ ಆಗುತ್ತೆ. ಇದನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಇದಕ್ಕೂ ಕೂಡ ನಾನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇನ್ನು ಹೂವಿನ ಗಿಡಗಳಿಗೂ ಕೂಡ ನೀವು ಇದನ್ನು ಬಳಸ್ಕೋಬೋದು. ತರಕಾರಿ ಗಿಡದಲ್ಲಿ ಒಂದೊಂದು ಸಾರಿ ಹೂ ಬರ್ತಾ ಇರಲ್ಲ, ಹೂ ಬರಲಿಲ್ಲ ಅಂದರೆ ನಮಗೆ ಕಾಯಿ ಸಿಕ್ಕಲ್ಲ. ಅಂಥ ಗಿಡಗಳಿಗೂ ಕೂಡ ನೀವು ಈ ಒಂದು ಫರ್ಟಿಲೈಸರ್ನ ಹಾಕಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈಗ ಸೇವಂತಿಗೆ ಸೀಸನ್ ಇದೆ, ನೀವು ಸೇವಂತಿಗೆ ಹೂವಿನ ಗಿಡಕ್ಕೂ ಕೂಡ ನೀವು ಇದನ್ನು ಫರ್ಟಿಲೈಸರ್ನ ಹಾಕಬೇಕು. ಯಾಕಂದರೆ ಸೇವಂತಿಗೆ ಗಿಡ ಏನಂದರೆ ಹೆವಿ ಫರ್ಟಿಲೈಸರ್ನ ಬೇಡತ್ತೆ. ಆ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಹೂವು ಎಲ್ಲ ಅರಳುತ್ತೆ. ಕೆಲವೊಂದು ಸಾರಿ ಹೂವು ಅರ್ಧಂಬರ್ಧ ಅರಳ್ತಾ ಇರುತ್ತೆ, ಇಲ್ಲಾಂದರೆ ಮೊಗ್ಗಾದಾಗಲೇ ಉದುರೋಗ್ಬಿಡುತ್ತೆ. ಆ ಥರ ಒಂದು ಪ್ರಾಬ್ಲಮ್ ಇದ್ದವರು ಈ ಒಂದು ಫರ್ಟಿಲೈಸರ್ನ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಫರ್ಟಿಲೈಸರು. ಈ ಒಂದು ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.